ವಾಗರ್ತ ವಿವ ಸಂಪ್ರೋಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಾ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. Tulu Sangha Charitable Trust Ankleshwar ನೆತ್ತ ಎಡ್ಮನೆ ವರ್ಷದ ವಾರ್ಷಿಕ ಉಚ್ಚಯದ ಮಿತ್ತಮತ್ತರ್ನಡು ಓಲಗಾತಿನ ಮಾತಾ ಗಣ್ಯಮಾನ್ಯರ್ನಗ್ಲೆ ಸೇರ್ದಿನಂಚಿತ್ನ ಎನ್ನ ಮಾತ ಆತ್ಮೀಯ ತುಳು ಬಂಧುಲೆ, ಯಾನಿಯ ಕಡು ಎದುರುಡು ಸಾಂಸ್ಕೃತಿಕ ಕಾರ್ಯಕ್ರಮ ನಡತೊಂದಿಪ್ಪುನಾಗ ತಿರುತಿರುಕುಲು ತಗೊಂಡಿತ್ತ. ವೇದಿಕೆದ ಮಿತ್ತಡು ಒಂಜಿ ನಮ್ಮ ಜೋಕುಲ್ನ ತಂಡ ಪಿಲಿವೇಷದ ನೃತ್ಯದ ಪ್ರದರ್ಶನ ಬಾರಿ ಪೊರ್ಲುಡು ಒಂಜಿ ಪಿಲಿನಲ್ಕೆಯನ್ನು ಮಲ್ತೇರು. ಆ ಪಿಲಿನಲ್ಕೆ ಮಲ್ಪುನ ಪೊರ್ತುಡು ವೇದಿಕೆದ ದುಂಬುಡು ಒಂಜಿ ನಾಲೈದು ಜನ ಜೋಕುಲಾಗಲು ಏಸಬಾರ್ದು ರಾಂಡ ಆ ತಾಸದ ಬೆಟ್ಟಗಾಗಲ್ನ ಕಾರು ಕುಂಬಾರೊಂದು ಅಗಲು ಒಂಜಿ ನಾಲು ಸ್ಟೆಪ್ ನಲ್ತೇರು. ದಯಕೇಣಂದಾಂಡ ಅಗುಲು ಪರ್ಣೆಂಚಿತ್ನ ನೀರು ಗುಜರಾತದ ಆದಿಪ್ಪಾಂಡ ಮೇಟು ಪರಪುನ ನೆತ್ತೆರು ಅವು ತುಳುನಾಡದ ತುಳುನಾಡದ ಅಗುಲು ಓಲು ಪೋಂಡಲ್ಲ ಅಗಲ್ನ ಸಂಸ್ಕೃತಿ ಆ ಬಾಲ್ಯೋಡು ಬಾಲ್ಯೋಡೆ ಆ ಸಂಸ್ಕೃತಿ ನಮ್ಮ ಹಿರಿಯರು ಕೊಡ್ತಾ ಅಂಚಾದು ಇನಿಕುಲ ಈತೊಂಜಿ ಪೊರ್ಲುಡಿ ಈ ಕಾರ್ಯಕ್ರಮ ನಡತು ಬರೋದುಂಟು. ನಮ್ಮ ಮಾತ ಪುಣ್ಯಾತ್ಮೇರು ಶಶಿ ಎಣ್ಣೆ ಕಡೆ ಬಂಡೇರು ನಾನೊಂಜಿ ಜನ್ಮ ಎತ್ತಿನ ನಮಗೆ ತುಳುನಾಡು ತಿಕ್ಕಾಡು, ಆ ದಲಾದಿ ಕಟ್ಟೆ ಉಳ್ಳಾಲ್ದಿನ ನಡೆಟ್ಟು ತಿಕ್ಕಾಡು, ಆಲ್ನ ಮಟ್ಟೆಲ್ಡು ತಿಕ್ಕಾಡು ಎಂದು ಬಂಡೇರು. ಯಾಕಡೆ ನಿರೂಪಣೆ ಪನೆ ನಿರೂಪಣೆ ಮಲ್ಪನಾಗ ಅಣ್ಣೆ ಬಾರಿ ಪೊರ್ಲುಡು ಬಂಡೇರು ಪಂಜುರ್ಲಿನ ಪಾಡ್ದನನ್ನು ಉಲ್ಲೇಖ ಮಲ್ತೀರಿ. ಈಶ್ವರಡ ಶಾಪ ಪಾರುತಿರವರ ಐಸರದ ಪಟ್ಟ ಜಪತ್ತ ಮಾಲೆನ ಪತೊಂದು ಅಸುರ ಮುರ್ಗದ ಪಂಜಿ ಘಟ್ಟದ ಬರಿ ಜಪ್ಪೊಂದು ಜತ್ತೊಂದು ಬತ್ತನಿಗೆ ಅಸುರ ಮುರ್ಗದ ಪಂಜಿ ಹಿಬ್ಬ ಕೊಕ್ಕೆರ್ಂಡು ದಾಡ ಮಸೆಲಂಡು ತಿರ್ತದಾದಂಡು ದೂನಗ ತಿರ್ತರು ತುಳುವ ರಾಜ್ಯ ತೋಜುನಿಗೆ ಜಗತ್ತಿಗೆ ಕಣ್ಣಾಯಿನಂಚಿತ್ನ ತುಳುವ ರಾಜ್ಯ ಏತು ಪೊರ್ಲುಂಡು ಕೇಣಂದಾಂಡ ಸುತ್ತಿಗೆದಾತು ಮಲ್ಲ ಹರಿವಣದಾತು ಒರುಟುಡು ಪನವುದಾತು ಪೊರ್ಲುಡು ತುಳುವ ರಾಜ್ಯ ಉಂಡು ತುಳುವ ರಾಜ್ಯದ ಗಡು ಜಪ್ಪುಡು ಅದಾಗ ಮಾಲದ ಗಡಿ ಜತ್ತನ ಮಾಲದ ಮಾರಲಬ್ಬೆ ಬುಡಯಲು ಬಂಗಾಡಿಡು ಬಂಗಾಡಿದ ಅರಸುಲು ಬುಡಯರು ಕುಕ್ಕೇಡು ಗಡು ಜಪ್ಪುಗ ಬನ್ನ ಕುಕ್ಕೇಡು ಸುಬ್ರಾಯ ದೇವರು ಬುಡಯರು ಬಂದು ಮಾವಂಡಗಿರಿ ಜತ್ತದು ಸಿನಿಯಂಡಗಿರಿ ದನಿ ದೈವ ಪಂಜುರ್ಲಿ ಉದಿತೆಗೆ. ಆ ಕಾಲುಡು ನಮ್ಮ ಎತೆತ್ತು ಮಲ್ಲ ತಾಂತ್ರಿಕೇರ್ನ ಗುಲಿತ್ತೇರು ಎತೆತ್ತು ಮಲ್ಲವ ಒಂಜಿ ಸಿದ್ಧ ಸಾಧಕೇರ್ನ ಗುಲಿತ್ತೇರು ಪನ್ಪನವು ಆ ಪಂಜುರ್ಲಿನ ಪಾಡ್ದ ನೋಡು ನಮಗೆ ತಿಕ್ಕೊಂಡು. ಅದಾಗ ಎಳುವೇರು ಜಂತಿರ್ಲು ಬೊಕ್ಕ ಎಳುವೇರು ತಂತಿರ್ಲು ನಗುಲು ಕೂಡೋರಿಗೆ ದೈವ ಪಂಜುರ್ಲಿನ ಪತ್ತೊಡು ಒಂದು ಆಯ್ತ ವರ್ಣನೆ ತುಲೆ.
ಎಳುವೆರು ಜಂತಿರ್ಲು ಎಳುವೆರು ತಂತಿರ್ಲು ಕುಡಿಯರು. ಅತ್ತರಡು ಚರುವ ಕೊಪ್ಪರಿಗೆಡು ಕುರಿನೀರು ಕುರಿಕೋರಿ ಬೊಳ್ಯಶಾಸ್ತ್ರ ಮಲ್ತಿರು. ಅರಿಕನತದ ಕೂಟಾಯಿ ಪಾಡಿಯರು, ಪೊಡಿಕನತದ ಮಂಡಲ ಪಾಡಿಯರು. ಸುನ್ನೊಡು ಸೂತ್ರ ಗಂದೊಡು ಗೋಡೆ ಬಚ್ಚಿರೆಡು ಪೈದೊಂಪ ಕರ್ಮುದ ಗಜಗಂಬ ಪಿಂಗಾರೊಡು ಗೋಡೆ ಕಟ್ಟದು ಆ ದೈವನು ಮಂತಿರ್ದದ ಪತ್ತೊಡು ಒಂದು ಬಿದಡಿಯರಿಗೆ. ಅಲ್ಪ ಪಂಜುರ್ಲಿ ಆತ್ ಜನಲ್ಲ ಕೆರ್ದು ಕೆರ್ನೆಂಚಿತ್ನ ಪಾಪ ಪರಿಹಾರಗು ಬೋಡಾದು ಕುಮಾರದಾರಡು ಜಲಕಾದು ಎಡತ್ತ ಗಂಗೆನ ಬಲತ್ತಗ ತಿರ್ಗಯೆ, ಬಲತ್ತ ಗಂಗೆನ ಎಡತ್ತಗ ತಿರ್ಗಯೆಗೆ. ಆ ಕುಮಾರಧಾರೆ ನೇತ್ರಾವತಿ ತುದೆಕ್ಕುಲೆ ಇನಿ ನಮ್ಮನ ತುಳುನಾಡಿಗೆ ಜೀವನದಿ. ಅಂಚಾದು ನಮ್ಮ ಮಾತ ಆ ಪಂಜುರ್ಲಿ ಮನ್ಪುನಂಚಿತ್ನ ದೈವನು ಪ್ರತಿನಿತ್ಯಲ ಇಲ್ಲಡ ಆರಾಧನೆ ಮಲ್ಪುನಗುಲು. ಈ ದೈವಾರಾಧನೆದ ಪೊರ್ಲುಡು ನಮ್ಮ ಒಂಜಿ ತೋಡುದಾದ ಕೇಣದಾಂಡ ದೈವಾರಾಧನೆದ ಭಾಷೆ, ಭಾಷೆ ಬುಣ್ಣುಂದಾಂಡ ದೈವಾರಾಧನೆ ಇಜ್ಜಿ. ದೈವದ ನುಡಿಕಟ್ಟು ಮದಿಪುನ ಮಧ್ಯಸ್ಥೆರ್ನಗುಲು ನಮನ ಗಡಿಪತ್ತಿನಂಚಿತ್ನ ಹಿರಿಯರ್ನಗಲ್ನ ಒಂಜೊಂಜಿ ಪಾತೆರಡು ಆ ತುಳುನಾಡದ ಶಬ್ದಲೆನ ಪೊರ್ಲುನು ನಮ್ಮ ನಾಡದ ಅಜತ್ತದೆ ದೆಪ್ಪರ ಸಾಧ್ಯ ಉಂಡು. ದೈವನು ನುಡಿಗೊರ್ಪ ಯಾನು ಕಲಜತ್ತೊಂಡೆ ಆನದ ಅಹಂಕಾರುಡು ಕುದುರೆದ ನುರ್ಕುಡು ಉರೆತ್ತ ಗೊಬ್ಬುಡು ಮೈರದ ನಲ್ಕೆಡು ಸರ್ಪ ಸಂಚಾರುಡು ಕೊಡಿಯಡಿಕ ಬತ್ತೆ ಅಂದವನ್ಪ. ಆ ದೈವಲೆನ ಆನದ ಅಹಂಕಾರನೇ ನಮ್ಮ ಜನಕುಲಿಗೆ ಇನಿಕಲ ಬೈದಿನ ದಯಗೆಣದಾಂಡ ತುಳುನಾಡದಗುಲು ಒಡೆ ಪೋಯಿರ್ದಂಡ ಆನದ ಅಹಂಕಾರಡ ಬೋಪುನಗುಲು ಕುದುರೆದ ನುರ್ಕುಡೆ ಬೋಪುನಗುಲು. ಅಂಚಾದ ಇನಿ ಈ ವೇದಿಕೆದ ಮಿತ್ತರಿಪ್ಪುನಂಚಿತ್ನ ಒರಿಯರಿಯಡ ಕೇಣದಾಂಡ ಒಂಜೊಂಜಿ ಸಾವಿರ ಐನೈದು ಸಾವಿರ ಪತ್ತು ಪತ್ತು ಸಾವಿರ ಜನಕ್ಕೆ ಬೇಲೆ ಕೊರ್ಪುನಂಚಿತ್ನ ಯೋಗ್ಯತೆ ಎತ್ತಿನಂಚಿತ್ನ ಯೋಗವಂತಿರ್ನಗುಲು ನಮ್ಮನ ಈ ವೇದಿಕೆ ಇಡಿಪ್ಪು. ಮೂಲೆ ತುಯ್ಯರಂದಾಂಡ ಸಾಧಾರಣ ಒಂಜಿ ಲಕ್ಷ ಜನಕ್ಕೆ ಬೇಲೆ ಕೊಡ್ತಿನಂಚಿತ್ನ ಕೀರ್ತಿ ನಮ್ಮನ ತುಳುನಾಡದ ಜನಕುಲೆಗೊಂಡು ಒಂಜಿ ಸರ್ಕಾರ ಮಲ್ಪಡಾಯಿನ ಕೆಲಸನು ತುಳುನಾಡದ ನಮ್ಮನ ಆ ಮಣ್ಣದ ನಮನ ಉದ್ಯಮಿನಗುಲು ನಮನ ಧರ್ಮ ದೇಶ ಅಭಿಮಾನ ಒಂದೇನ ದೀವೊಂದು ಮಲ್ತೊಂದುಲ್ಲೇರು. ಒಂದು ಹಗಲ್ನಗಲ್ನ ಬಂಜಿದ ಪಾಡುಗ ಮಲ್ತೊಂದುಲ್ಲೇರು ಬಣ್ಣದಾಂಡತ್ತಿ ಯಾನೆಗಡ ಬಂಡೆ ಮೈರದ ನಲಿಕೆ ಅಂದು ನಮ್ಮ ಒಡೆಪೋಣಂದಾಂಡಲ ನಮ್ಮನ ಆ ಸಂಸ್ಕೃತಿ ನಮ್ಮ ಬುಡ್ದು ಕೊಡ್ತಿನಗುಲತ್ತೆ. ಇನಿಕಲ ತುಳುನಾಡಿಗೆ ಪೋಯರಂದಾಂಡ ಸಾಧಾರಣ ಅಚ್ಪ ಎಲ್ಪ ಯಕ್ಷಗಾನದ ಮೇಳುಲಿಪ್ಪ ಒಂಜಿ ದಿನಲ ನಿಗಲಿಗೆ ಆಟ ತಿಕ್ಕಂದು ಇರುವ ಮುಪ್ಪ ವರ್ಷಕ್ಕೂ ಬುಕಿಂಗ್ ಉಂಡು. ತುಳುನಾಡದ ಕಲಾವಿದರು ಬತ್ತಿರಂದಾಂಡ ಬೊಂಬೈದಂಚಿತ್ನ ನೆಲಟ್ಟು ಒಂಜಿ ನಾಟಕನು ದಿನಕ್ಕೂ ಮೂಜಿ ಸಲ ಗೊಬ್ಬದು ತುಯಿನಂಚಿತ್ನ ಕೀರ್ತಿ ತಿನ್ನಂದಾಂಡ ಅವು ತುಳುನಾಡದಗ್ಲೆಗೆ. ತುಳುನಾಡು ಸಾಧಾರಣ ಇರ್ನೂದು ಮುನ್ನೂದು ಗರಡಿಲುಲ್ಲ ಆತ ಗರಡಿಲಿಡ ಅಂಕ ಆಯನ ನಡಪುಡು. ತುಳುನಾಡು ಸಾಧಾರಣ ಒಂಜಿ ಐನಾಜಿ ಸಾವಿರ ದೇವಸ್ಥಾನಲುಲ್ಲ ವರ್ಧಂತಿ ಉತ್ಸವ ಬ್ರಹ್ಮಕಲಶೋತ್ಸವ ನಿತ್ಯ ನಿರಂತರ. ತುಳುನಾಡು ಸಾಧಾರಣ ಒಂಜಿ ರಡ್ಡು ರಡ್ಡರೆ ಸಾವಿರ ದೈವ ಕಟ್ಟುನಗುಲುಲ್ಲೇರು. ಇನಿ ನಾನೊಂಜಿ ಐನು ತಿಂಗಳು ಒರಿಯಗಲ ಪುರುಸೊತ್ತಿಜ್ಜಿ ಒಂಜಿ ದಿನಕ್ಕೂ ಐನಾಜಿ ಕೋಟಿ ರೂಪಾಯಿ ದುಡ್ಡು ತುಳುನಾಡು ಈ ಸಂಸ್ಕೃತಿ ಈ ಸಭ್ಯತೆ ಈ ಭಾಷೆ ನೆತ್ತ ಬುಳೆಚ್ಚಲಿಗೆ ಖರ್ಚು ಮಲ್ಪುನಿಯರು ಕೇಣದಾಂಡ ನಮ್ಮ ತುಳುವೆರ್ನಗುಲು. ಅಂಚಾದು ತುಳುನಾಡದ ಈ ಮಾತ ಸಂಸ್ಕೃತಿನ ವರಿಪರೆ ನಮ್ಮ ನಮ್ಮ ಬೆಗರನೆತ್ತಿರು ಒಂಜಿ ಮಲ್ದಿನಂಚಿತ್ನ ದುಡ್ಡನ್ನು ಖರ್ಚು ಮಲ್ತೊಂದುಲ್ಲ. ದಯಕೇಣದಾಂಡ ಉಂಡುದು ತಿಂದು ವರಿನ ಎನ್ನ ತುಳುವಪ್ಪೆನ ಪನ್ಪುನಂಚಿತ್ನ ಭಾವನೆ ನಮ್ಮಡುಂಡು. ತುಳುನಾಡದ ಇನಿ ಮಾತೆರ್ಗೇನು ತುಳುನಾಡು ತುಳುನಾಡು ಪ್ರತ್ಯೇಕ ತುಳುನಾಡಿಗೆ ಬೋಡಾದ ಬಾರಿ ಹೋರಾಟಲು ಮಾತನಾಡತ್ತ. ಇನಿ ಮೇಘಾಲಯ ಬನ್ಪುನ ಊರು ಏತ್ ಮಲ್ಲ ಕೇಂಡ ಒಂಜಿ ಪುತ್ತೂರು ದಾತ ಮಲ್ಲ ಇಪ್ಪು ಅವೊಂಜಿ ರಾಜ್ಯ. ನಾಗಾಲ್ಯಾಂಡ್ ಏತ್ ಮಲ್ಲುಂಡು ಕೇಂಡ ಎಂಕಲ್ನ ಕಾರ್ಲದ ಆತ ಮಲ್ಲುಂಡು ಅವು ಒಂಜಿ ರಾಜ್ಯ. ಅಣ್ಣ ನಲ್ಪತ್ತೇಳು ಭಾಷಾವಾರು ಪ್ರಾಂತ ರಚನೆ ಆನಗ ನಮ್ಮ ತುಳುನಾಡನ್ನು ಕರ್ನಾಟಕ ದೊಟ್ಟು ಸೇರ್ಪೈರು. ಆ ಹಿಡಿದು ಇನಿ ಮುಟ್ಟ ತುಳುವೆರ್ನ ಒಂಜಿ ಹೋರಾಟ ನಡತೊಂದುಂಡು. ಇನಿ ನಮ್ಮ ಒಂಜಿ ಕೋಟಿ ಜನ ಪಾತಿರ್ನ ಭಾಷೆಗೆ ಸಂವಿಧಾನದ ಮಾನ್ಯತೆ ಇಜ್ಜಿ. ಒಂದೇ ಮಾಲಿಕಯ್ಯ ಗುತ್ತೇದಾರ್ ಸ್ಪೀಕರ್ ಆದಿಪ್ಪುನ ಕಾಲಡು ಏರ ಒಂಜಿ ನಮ್ಮ ಊರ್ದ ಶಾಸಕರು ಲಗದುಂದುದು ತುಳುಟು ಪಾತೆರಡು ಪನ್ನಗ ಏ ಏನ್ರಿ ಅದು ನಿಮ್ಮ ಭಾಷೆ ಅದು ಅದ್ರ ಅದು ನಡೆಯಲ್ಲ ಇಲ್ಲಿ ಇಂಡಿರಿ. ಆಂಡ ಇನಿ ನಮಕ್ ಖುಷಿದಾಯಕ ಎಂಡ ಯು ಟಿ ಖಾದರ್ ನಂಚಿತ್ನ ವರಿ ವ್ಯಕ್ತಿ ಸದನದ ಅಡುಕುಲೊಂದು ತುಳು ಪಾತೇರ್ವೇರು ನಮ್ಮನ ಮಾತ ಶಾಸಕರ್ನಗು ಲೈಕ್ ಉತ್ತರಣ ಕೊರ್ಪೇರು. ಲೈಕ್ ಎಂಡ ತುಳುವೆರ್ನಗುಲು ಒವೆಲ್ಲ ಚಾಲೆಂಜ್ ಆದ ದೆತ್ತೊಂಡಿರ್ನಾಂಡ ಒಂಜತ್ತೊಂಜಿ ದಿನ ಮಲ್ತೊಂದು ಬೋಪೇರು ಪನ್ಪುನೈಕ್ ಒಂದು ಸಾಕ್ಷಿ. ಇನಿ ತುಳು ಭಾಷೆಗೆ ಬೋಡಾದೊಂಜಿ ಹೋರಾಟ ನಡಪೊಡು, ತುಳುನು ಎಡಮನೆ ಪರಿಚಯದಗು ಸೇರ್ಪವನಂಚಿತ್ನ ಹೋರಾಟ ನಡಪೊಡು. ನಮ್ಮನ ತುಳುನಾಡದ ಬಗ್ಗೆ ಇನಿ ಶಿವಮೊಗ್ಗకు ಪೋಯರಂದಾಂಡ ಅಲ್ಪ ನಗರ ಪನ್ಪುನಚಿತ್ನ ಒಂಜಿ ಎಲ್ಲೇ ಊರುಂಡು. ಶಿವಮೊಗ್ಗದ ನಗರಡು ಪದಿನಾಜನೇ ಶತಮಾನకు ಬಣ್ಣ ಇನಿಡ್ದು ನಾಲ್ನೂರು ಐನೂರು ವರ್ಷದ ತುಂಬುದ ಒಂಜಿ ಶಾಸನ ಉಂಡು. ಅವು ಏರ್ನ ಕೇಂಡ ಕೆಳದಿ ರಾಜವಂಶದ ಶಾಸನ. ಐಟ್ ದಾದ ಬರೆ ಪೆರಿಗೆಂಡ ತುಳು ದೇಶಮೆನಿಪ್ಪ ವಿಲಸನ್ಮುಖ ಕಾಂತೆಯ ಮುಖದೊಳು ಶೋಭಿಪ ತಿಲಕಮೆನಿಪ್ಪ ನಗಿರ ರಾಜ್ಯದೊಳು ತುಳು ದೇಶದ ಉಲಾಡಿಂಕಲ್ನ ನಗರದ ರಾಜ್ಯ ಉಂಡು ಬಂದು ಶಿವಮೊಗ್ಗದೊಲಾಡ್ ಬರೆ ಪೆರುಂದಾಂಡ ತುಳುನಾಡದ ಗಡಿ ಓಲುಂಡು. ಅಂಚಾದ ತೆನಕಾಯಿ ನೀಲೇಶ್ವರದ ಬಡಕಾಯಿ ಆ ಗೋಕರ್ಣ ಮುಟ್ಟ ಅಂಕಸಾಲದ ಗಡು ಘಟ್ಟದ ಬರಿಡ್ದು ಸಮುದ್ರದ ಪುಡಮುಟ್ಟ ಇಪ್ಪುನಂಚಿನ ಈ ತುಳು ರಾಜ್ಯದ ಅದೊಂಡು. ಈ ತುಳು ರಾಜ್ಯ ತುಳು ರಾಜ್ಯದ ಕೀರ್ತಿದ ಪತಾಕಿನ ಮೇರೆ ಪವನಂಚಿನ ಕೆಲಸನು ಅವು ಗುಜರಾತ್ ಇಪ್ಪಡು ಬೊಂಬೈ ಇಪ್ಪಡು ಒಡೆ ಪೋಣುಂದಾಂಡಲು ನಮ್ಮನಗುಲು ಬುಡೊಂದಿಜ್ಜೇರಿ ಮಾತಾ ಕಡೆಡ್ಲ ಮಲ್ತೊಂದುಲ್ಲೇರಿ. ಮೊರಣಿ ಬೆಂಗಳೂರುಡು ನಮ್ಮ ಮಾತ ಕೇಂದ ದುಂಬುದ ಕಾಲುಡು ಘಟ್ಟದ ಮಿತ್ತದ ಎರು ಕನ್ನಡರ್ನಗುಲು ಎರುತ್ತ ಪೈರು ಪತ್ತೊಂದು ನಮನ ಊರುಗು ಜೌದೇರು ಎಂದು ಬಂದು ಕೇಂದಿತ್ತ ನಮ್ಮ ದಾಗೆಂಡ ಘಟ್ಟದ ಮಿತ್ತಿಡ್ದು ಎರ್ಲೇನು ಪತ್ತೊಂದು ನಮನ ಊರುಗು ಬ್ಯಾರೋಗು ಬರೊಂದಿತ್ತೆರಿಗೆ. ಆಂಡ ಇತಿಹಾಸಡು ಸುರು ತುಳುನಾಡಿಡ್ದು ಎರ್ಲೆನು ಕೊನದು ಬೆಂಗಳೂರುಡು ಕಂಬುಲ ಮಲ್ತದು ಐಕು ಬಡಪನ ಬೈನೀರ್ಲ ತುಳುನಾಡಿಡ್ದು ಕೊನದು ಒಂಜಿ ಮಲ್ತು ತೋಜಾದಿನ ಕೀರ್ತಿ ಅವಲ ಅರಮನೆ ಮೈದಾನಡು ಓಲು ಮಲ್ಲ ಮಲ್ಲಗಲ್ನ ಮದ್ಮೆ ಆಪುಂಡು ಅಲ್ಪ ಅಲ್ಪ ಕಲಬಾಡ್ದು ಕರೆ ಮಲ್ತದು ಕಂಬುಲ ಮಲ್ಪುನ ಚಿತ್ನ ಕೀರ್ತಿ ಅವು ತುಳುನಾಡದಗಲ್ನ. ಅಂಚಾದ ಒಂದು ಇನಿ ಕೊಡದ ವಿಚಾರತ್ತು ತುಳು ಅಪ್ಪನ ರಥತ್ತ ಬಲ್ಲಗ ನಮ್ಮ ಮಾತ ಕೈ ಕೊರ್ತ ವರ ಈ ಸುತ್ತೆ ಬೀಗದ ಕೈಟ ಕೆಂಡಿಗೆ ಸುತ್ತೆ ಗೆಂಡಿಗೆ ಯಾನು ಸಾಧಾರಣ ಐನು ಕೆ ಜಿ ದಿನ್ನೊಲ್ಲೆ ಈ ಬೀಗನು ದರ್ಪಡುಂದಾಂಡೆ ಯಾನೊಂಜಿ ನಾಲೈನ್ ಸಲ ಹಾಕೊಡಾಪುಂಡು. ಈ ತೂಣುಂದಾಂಡೊಂಜಿ ನೂದು ಗ್ರಾಮ್ ಇಜ್ಜ ಮಾರೆ, ಈ ಎಂಚ ಆತು ಸಲವಡು ಬೀಗನು ಓಪನ್ ಮಲ್ಪ ಅಂದಿಗೆ ಎನ್ನಗ ಐಕ್ ಬೀಗ ಬಂಡಿಗೆ ಬೀಗದ ಕೈ ಬಂಡಿಗೆ ಯಾನ ಬೀಗದ ತಿಗಲೆಗೆ ಬಗ್ಗುನು ಈ ತರೆಕಾಕುನು ಒಂದು ಅಂಚಾದಿ ಸಂಸ್ಕೃತಿ ಬಣ್ಣದಾಂಡ ಅವು ಹೃದಯಗೂ ನಾಟೋಡು ಹೃದಯಗೂ. ಇನಿ ನಮನ ಭಾಷೆ ಬರಂದ ನಂಚಿದ್ನ ಮೂಲ ಅನೇಕ ಬಂಧುಲು ತೆರಂದ ಅಣ್ಣಲ ನಮನ ಈ ರಂಗದ ಮಿತ್ತು ನಡತ ನಂಚಿದ್ನ ಪ್ರದರ್ಶನ ತುನಗ ಅಗಲಗಲವರ ಮೈ ಇರ್ಮ ನಾವು ಒಂದು ಏತು ಪೊರ್ಲದ ಸಂಸ್ಕೃತಿ ಎಂದು ಅಂಚಾದ ದೈವಾರಾಧನೆ, ದೇವತಾರಾಧನೆ, ನಾಗಾರಾಧನೆ ಒಂದೇನು ಮಾತ ಬುಲೆಪವನಂಚಿತ್ನ ಒಂದೇನು ಮಾತ ಬೆಳೆಪವನಂಚಿತ್ನ ಕೆಲಸವನ್ನು ನಮ್ಮ ಮಾತ ಮಲ್ಪುಗ. ಆಯ್ತೊಟ್ಟುಗು ಯಾಕಡೆ ಬರ್ನಾಗ ಉದಾಹರಣೆ ಬಂಡೇರಿ ನಮ್ಮನಗುಲು ತಿರ್ತರು ತುಳು ಬಾತಿರ್ವೇರಿ ಪೋಡಿಯಂದ ಎದುರು ಬತ್ತು ಉಂತು ನಂಡ ವೇದಿಕೆಗೆ ಬತ್ತಿ ಕೂಡಲೇ ಕನ್ನಡ ಬಾತಿರು. ಅನೇಕ ಕಡೆ ನಮ್ಮ ತೂಪ ತುಳುನಾಡು ನಮನೇ ಇಲ್ಲದ ಬರಿತ ಬಣ್ಣು ಓ ಒಂಜಿ ಅಂಗಡಿ ಬೇಲೆ ಮಲ್ತೊಂದು ಇಪ್ಪೋಲು ಇಲ್ಲದ ಜಾಲಡಿ ದಿಕ್ಕಂಡು ತುಳು ಬಾತಿರಲ್ಲ ಅಂಗಡಿ ಬಣ್ಣಗ ಏನು ಕೊಡಬೇಕು ಅಂದಿಗೇನು ದಾಗಿಂಡ ತುಳು ಭಾಷೆದ ಮಿತ್ತ ಅಂಚಿತ್ ಒಂಜಿ ಕೀಳರಿಮೆ ಒಂದು ಇನಿ ಕೋಡದ ಕೀಳರಿಮೆತ್ತು ಎಂಕುಲು ಶಾಲೆ ಪೋನಾಗ ತುಳುಟು ಬಾತಿರ್ನದಂಡ ಫೈನ್ ಬಾಡ್ ನಂಚಿದ್ನ ದಿನಲ ಇತ್ತನೆ. ಆಂಡ ಇನಿ ವ್ಯವಸ್ಥೆ ಬದಲಾತನು ನಮನ ಭಾಷೆಗೆ ಅಂಚಿತ್ರ ಒಂಜಿ ಸ್ಥಾನಮಾನನು ನಮನ ಹಿರಿಯರ್ನಗಲ್ನ ಮಾತ ಪ್ರಯತ್ನ ಹೊಡೆದು ಆ ಸ್ಥಾನಮಾನ ಇನಿಕ್ ಬೈದನೆ ಅವೇನು ಕೈಯಾರ ಕಿಂಜಣ್ಣ ರೈಕುಲು ಬಂಡಿರಿ. ಅಂಚಿ ತೆಲುಗೆರು ಇಂಚಿ ಕನ್ನಡರು ಎಂಚ ತಮಿಳರು ಮೆರೆಪೆರಿ ಕಣ್ಣೆದುರು ಕೇರಳಲ ಕಿಲೆಪುಂಡು ಎನ್ನ ತುಳುನಾಡು ಬುಲಿಪುಂಡು ಒಂದು ಬಂಡಿರಿ. ಅಂಚಾದ ಓಲು ಅಜಿಲೆರು ಚೌಟ ಬಂಗೆರು ಪಟ್ಟ ಅರಮನೆ ಏರಿಯರು ಅವಲು ರಾತ್ರಿಡು ತೂಟೆ ಬೀಜುಂಡು ಗಗ್ಗರ ಜನಜನಿಪುಂಡು ಓಲು ನಿತ್ಯಲ ದಾನ ಧರ್ಮಡು ನೇಮ ನಡಬಳಿ ನಡತುಂಡು ಅವಲು ರಾತ್ರಿಡು ಮನ್ನ ದೂಪೆಡು ಏರಾ ಬುಲಿಪಿಯರಕೇನೋಡು ಒಂದು ಆ ಮನ್ನ ದೂಪೆಡು ಏರಾ ಬುಲಿಪಿಯರು ಏರಿಕೇಣದಾಂಡ ನಮನ ಆ ಪರಂಪರೆಡು ಗಡಿ ಬತ್ತದು ಇಲ್ಲಡೆ ತನ್ನ ಬಿಡದಿ ಜೋಕುಲೆಗೆ ಬಂಗತ್ತಿನ ಅಂಡಲ ಗ್ರಾಮದ ದೈವ ದೈವದೇವರನ್ನ ಸೇವೆಯುಂತರ ಬಲ್ಲಿಂದು ತನ್ನ ಬಂಗಾರಡವದಿ ಇದು ದೈವಲ್ನ ಆ ನೇಮ ಕಾರ್ಯವನ್ನು ಮಲ್ದಿನ ಚಿತ್ನ ಹಿರಿಯರ್ನಗುಲು ಇನಿಕಾನಾಗಿ ಏತೋ ಗುತ್ತದ ಇಲ್ಲಲು ಏತೋ ಬರ್ಕೆದ ಇಲ್ಲಲು ಏತೋ ಬೂಡು ಮಡಸ್ಥಾನಲು ಮತ್ತ ಪಾರಬಡಿಲು ಬುಡ್ದ ನಿಗುಲು ಗುರುಪುರದಲ್ಪ ಪಯರ್ನಾಂಡ ಮಲಮಲ್ಲ ಗುತ್ತದ ಇಲ್ಲದ ಕಂಬಲಿನ ಮಾತ ಕನ ತುಂತದೀತಿರ ಅವು ಅಲ್ಪ ಕೇಣದಾಂಡ ಗುತ್ತದ ಇಲ್ಲಲು ಮಾತ ಬೂರ್ದು ಪೋತ ಅವೇನು ಕನತದ ಏರ್ಲ ಗುಜಿರಿದ ಅಂಗಡಿದಾಗಲು ಕನತು ಮಾರ್ನಂಚಿತ್ನ ಸ್ಥಿತಿ ಉಂಡು. ಅಂಚಾದ ನಮ್ಮನ ಭಾಷೆ ಒರಿಯೋಡು ಸಂಸ್ಕೃತಿ ಒರಿಯೋಡು ನಾಂಡ ನಮನ ಊರುಡು ಸುರೂಕಾದ ನಮನ ಕೃಷಿ ಸಂಸ್ಕೃತಿ ಬೊಕ್ಕ ದೈವಾರಾಧನೆ ಒಂದು ರಡ್ಡು ಒರಿಯೋಡು. ಕೃಷಿ ಸಂಸ್ಕೃತಿ ಒರಿಜಿಂದಾಂಡ ದೈವಾರಾಧನೆ ಒರಿಯುಜಿ. ಇನಿ ನಮ್ಮ ಒವ ಒಂಜಿ ಬಾಕಿ ಮಾರ ಕಂಡ ಒಂಜಿ ಕಾಲಡು ಪೂಕರ ಪಾಡು ನಿತ್ತಿನ ಕಂಡಲು ಬಾರೆ ಪಾಡು ಬಾಕಿ ಆರ್ಲಿನ ಮಾತ ಲೆವೆಲ್ ಮಲ್ತದು ಕೆಂಪು ಮಣ್ಣು ದಿಂಜಾದ ಸೈಟ್ ಗೀತಂದು ರೇಟ್ ಮಲ್ತದು ಮಾರೊಂದುಲ್ಲ. ಅವು ನಿಜವಾದ ನಮ್ಮ ಕಂಡನ ಮಾರೊಂದಿಪ್ಪುನತ್ತು ಒಂಜಿ ಕಾಲು ನಮ್ಮನ ಹಿರಿಯರ್ನಗುಲು ಆ ಗುಡ್ಡೆಲೆನ ಮಾತ ಲೆವೆಲ್ ಮಲ್ತದು ಅವೇನ ಸಮತಟ್ಟು ಮಲ್ತದು ಬೆಲ್ಲ ನೀರದ ಖರ್ಚಿಡಿ ತಿಂಗೊಲುಗಟ್ಲೆ ಪೊರ್ಮುದ ಅವೇನ ಮಾತ ಕಂಡ ಮಲ್ದಿರಿ. ಇನಿ ಆ ಕಂಡನು ಮಾತ ನುಗಿಪ್ಪುನ ಕೆಲಸ ನಮಗಲು ಮಲ್ತೊಂದುಲ್ಲೇರಿ. ಆ ಕಂಡನ್ನು ನುಗಿಪ್ಪುನ ದೊಡ್ಡಗು ಇಡೀ ಕೃಷಿ ಸಂಸ್ಕೃತಿ ನಮ್ಮ ಹಾಳು ಮಲ್ತೊಂದುಲ್ಲ.
ಕೃಷಿತ ಸಂಸ್ಕೃತಿ ಏತು ಪೊರ್ಲು ಕೇಂದಾಂಡ ಒಂಜಿ ಕಂಡದ ನೇಜಿ ಆಯಿ ಬೊಕ್ಕ ನಾಲು ನೇಜಿ ಪತೊಂದು ಕಡೆ ಕಾನ ಒಂಜಿ ಅಗಲು ಒಂಜಿ ಆಶಯ ಉಂಡು, ನೇಜಿದ ಆಶಯ ಅಂದ್ ಪನ್ಪೆರೆ ನಾವು. ಎಂಚ ಕೇಂದಾಂಡ ಅಡಿ ಕಂಚಿ ಮೇಲು ಕಂಚಿ ಕಂಚಿ ಕಡಗಂದ ಅರಮನೆಟ್ಟು ಉಲ್ಲಾಯಲ ಉಲ್ಲಾಲ್ದಿಲ ದಂಡೆಡು ಬಿತ್ತು ಬಂಡಿಡು ಗೊಬ್ಬರ ಬಂಗಾರನ್ನ ಸರಪೊಲಿ ಪಾಡ್ದು ಬೊಲ್ಲಿದ ಪುಡೈಡು ಆ ಬಿತ್ತುನು ಬಿತ್ತು ನಂಚಿತ್ನ ಪೊಡ್ತುಡು ಅಗಲು ಪನ್ಪೆರಿಗೆ. ಒಂದು ಎಂಚ ಬರಡು ಕೇಂದಾಂಡ ತಾರದ ಚೌರಿ ಜತ್ತಿಲಕ್ಕವಡು, ಈಂದದ ಚೌರಿ ಜತ್ತಿಲಕ್ಕವಡು, ಬಲ್ಲೆಡು ಬಲಿಪೆ ಬಾಯಿ ಬುಡ್ಲೆಕ್ಕಾವಡು, ಕುಂಜಡು ಕುದುಕೆ ಕೂಲಿ ಬುಡ್ಲೆಕ್ಕಾವಡು, ಮರಿತ ಕುರ್ಲೆ ಮಗರ್ಲೆಕ್ಕಾವಡು, ಆ ರೀತಿ ಆ ಬುಲೆ ಬರಡು ಬಂದ ಆಶಯನು ಮಾತ ಮಲ್ತೊಂದಿತ್ತೇರಿಗೆ. ಇನಿಕಾನ ಅಂಚಿತನ ಮಲಮಲ್ಲ ಕಂಡಲು ಒಂಜಿ ದಿನೊಟ್ಟು ದತ್ತದೆ ಒಂಜಿ ದಿನೊಟ್ಟು ಆ ಬುಲೆದೆ ಪುನಚಿತ್ನ ಕಂಡಲು ಮಾತ ಇನಿ ಪಾರುಪಡಿಲು ಬುಡ್ದ ನಮ್ಮ ಕೇರ ಕೊರ್ಪುನಚಿತ್ನ ಧರ್ಮದ ಅರಿವುಂಡು ಬನ್ಪುನಚಿತ್ನ ದೃಷ್ಟಿಡು ಇನಿಕಾನಗ ಇಡೀ ಕೃಷಿ ಸಂಸ್ಕೃತಿ ನಮ್ಮ ಬುಡೊಂದು ಬತ್ತ ನೆತ್ತ ಪರಿಣಾಮವಾದ ನಮನ ಆ ಶ್ರಮ ಸಂಸ್ಕೃತಿ ನಾಶಾಂಡ್ ಆಯ್ತ ಪರಿಣಾಮವಾದ ಅನಾರೋಗ್ಯ. ದುಮದ ಯಾನೊಂಜಿ ಬಾರಿ ಅಡ್ಡೆ ಓ ಇಲ್ಲ ಪೋಯಿನವಲೊಂದು ಜೋಕ್ಸ್ ಪನ್ಪುನುಂಡು. ಒಂಜಿ ಊರುಡೋರಿ ಒಂಜಿ ಯಾರೋ ಒಂಜಿ ಪುದಾರ್ದಾರ್ ಇತ್ತೇರು ಸೋಮಪ್ಪೆ ಅಂದ್ ಇತ್ತೇರಾರೆ. ಆರ್ ನಮ್ಮೇರು ಬಾರಿ ಪೊರ್ಲುಡು ಮಾತ ಬೆನೊಂದು ಬೆನ್ನು ಬದು ಬೆನ್ನಿ ಬದುಕದ ಮತ ಕಂಡೋಡು ಮಾತ ಬೆನೊಂದು ಮಾತ ಇತ್ತಿನಾರ್. ಜೋಕ್ಲೆಗ್ ಮಾತ ಬಾರಿ ಕಷ್ಟಡು ಕಲ್ಪೇರಿ. ಆ ಅಮ್ಮೇರ್ನ ಕಷ್ಟದ ದಿನಕ್ಕಲ್ಲಿ ಮಾತ ಸೋಮಪ್ಪೇರು ತೂತೇರು. ಕಾಂಡೆಲಕ್ಕೊಂದು ಒಂಜಿ ತೆಲಿ ಬರ್ದು ಆ ಪುಗೆಲಿಗೆ ಆ ನುಗನಾವೇರ್ನ ಮಾತ ದಿವೊಂದು ಕಂಡಡು ಪುನಿಟ್ಟೆ ಪೋದು ಆ ದಿನ ಇಡೀ ಆ ಕೆಸರಡು ಪೊರ್ಮುದು ಬತ್ತದು ಬಯ್ಯಾಡು ಆ ಮನ್ನದ ಗೋಡೆ ಮುಲಿತ ಇಲ್ಲಡು ಬತ್ತದು ಜತ್ತದು ಆರ್ನ ವಿಶ್ರಾಂತಿನ ಮಲ್ತೊಂದಿತ್ತೇರು. ಆಂಡ ನೂದು ವರ್ಷ ಮುಟ್ಟ ಪೊರ್ಲುಡು ಬದುಕುತೇರು. ಆಂಡ ಅಮ್ಮೇರಿಗೆ ಬೈದಿನ ಬಂಗ ಎಂಕ ಬರ್ರ ಬಲ್ಲಿ ಬಂದು ಮೇರು ಬಾರಿ ಬೇಗೊಡೆ ಊರು ಬುಡ್ದು ಪೇಂಟೆಗೆ ಪೋಯರು, ಮಲಮಲ್ಲ ಅಧಿಕಾರ ಮಲಮಲ್ಲ ಹುದ್ದೆಗೆ ಪೋಯರು, ಕೋಟ್ಯಾಂತರ ರೂಪಾಯಿ ಯಾರನ್ನ ಬ್ಯಾಂಕ್ ಬ್ಯಾಲೆನ್ಸ್ ಆಂಡು. ಆಂಡ ಕಡೆ ಕಾಲುಡು ಅರೆಗೆ ಕಣ್ಣುಗೆ ನಿದ್ರೆ ಬೂರುಜಿ, ಬಂಜಿಗೆ ಬಡವಿಜ್ಜಿ. ಇಂಚಿತನ ಕಾಲುಡು ವೈದ್ಯರನ ಮೂಲಕ ಕೇನಗ ಬಂಡರಿಗೆ ಈರೊಂಜಿ ಪ್ರಕೃತಿ ಚಿಕಿತ್ಸೆ ಮಲ್ಪೊಡು. ಒಂದು ಪ್ರಕೃತಿ ಚಿಕಿತ್ಸೆ ಮಲ್ಪೊಡು ಓಡೆಗೆ ಅವು ಕೇರಳಗೆ ಬೋಲೆ. ಕೇರಳ ಒಂಜಿ ಕಡೆಗೆ ಅಡ್ರೆಸ್ ಕೊರಿಯರ್ ಅಡೆ ಪೋಯರಿಗೆ ಏರ್ಪೋರ್ಟ್ ಹಿಡ್ದು ಯಾರೇನು ಪಿಕಪ್ ಮಲ್ಪರೆ ಗಾಡಿ ಬತ್ತಂಡು ಲೆತೊಂಪೋಯರಿಗೆ ಓ ಒಂಜಿ ದ್ವೀಪ ಐಲ್ಯಾಂಡ್ ದಲಕೊಂಡು ಅಡೆ ಲೆತೊಂಪೋದು ಅವಳು ತೂನಗ ಮಾತ ಎಲ್ಲೆಲ್ಲಿ ಹಟ್ಟುಲು ಎಲ್ಲೆಲ್ಲಿ ಒಂಜಿ ಗುಡಿಸಲ್ ದಲಕ ಪಾಡ್ದರಿಗೆ ಮಾತ ಆಯ್ಕೆ ದಿನಕ್ಕೂ ಬಾಡ ಎಡಮ ಸಾವಿರ ರೂಪಾಯಿ. ಅಡೆ ಪೋಯರು ಅವಳು ಪೋದಾನಗ ಅರೆಗೆ ಸುರುಕು ಏನ ಕೇಂದಾಂಡ ಅರೆಗೆ ಒಂಜಿ ತಿಪ್ಪಿಡು ಗಂಜಿ ಕೊರಿಯರಿಗೆ. ಅರೆ ಏನಿರಿಗೆ ಎನ್ನ ಅಮ್ಮೆರ್ಲ ಗಂಜಿ ತಿಪ್ಪಿಡೆ ಬರಂತೀನಿ. ಐದು ಬಕ್ಕಾರೆಗೆ ಇಡೀ ಮೇಯ್ಕು ಮಾತ ಕೆಸರು ಪೂಜಿದವರ ಅರೆಗೊಂಜಿ ಕೆಸರಡು ಜಪಡವನಂಚಿಂದೊಂಜಿ ಕೆಲಸ ಅಣಿಗೆ ಮಡ್ ಬಾತ್ ಉಂದುಲ ಎನ್ನ ಅಮ್ಮೇರು ಮಲ್ತೊಂದಿತ್ತೇರು. ಐದು ಬಕ್ಕಾರೆಗೆ ಮಾತ ಆ ಒಂಜಿ ಮುಲಿತ ಇಲ್ಲಿ ಮನ್ನದ ಗೋಡೆ ಒಂದು ಎನ್ನ ಅಮ್ಮೆರಡಲೆತ್ತನು. ಅಂಚಂದಾಂಡ ಒಂದೇನು ಮಾತ ಎನ್ನ ಸಂಸ್ಕೃತಿ ದಿನವೇನಿ ನೀನು ಎಡಮ ಸಾವಿರ ರೂಪಾಯಿ ದಿನಕ್ಕೂ ಬಾಡಾಯಿ ಕೊಡ್ತೀಯ ಅಂತ ನಂಚಿನ ಪರಿಸ್ಥಿತಿ ಬತ್ತನತ್ತ ಪಂದಾರು ಯೋಚನೆ ಮಲ್ತಿರಿಗೆ. ನಮ್ಮ ಕೂಡ ಅಡಿಗೆ ಪೋಂದಿಲ್ಲ ತಿರುಗುದು ಕೂಡ.
ಕೂಡ ಅಡಿಗೆ ತಿರುಗು ತಿರುಗದ ಅಡಿಗೆ ಪೋನಿಲ್ಲ. ದುಂಬಿಯರ ಮಜ್ಜಿಡ ಕೂಲ್ ದೆಕ್ಕನಗ್ಲೇನು ಮಾತ ಮಕ್ಕರ್ ಮಲ್ತೊಂತೀರಿ, ಇತ್ತೆ ಚಾರ್ಕೋಲ್ ಪೇಸ್ಟ್ ಬಂದು ಕೋಲ್ಗೇಟ್ ದಗ್ಲೆ ಬಿಡ್ತೀರಿ. ಅಂಚಾದ ಪ್ರತಿ ಒಂಜಿಲ ರಿಪೀಟ್ ಆವೊಂದು ನಮ್ಮನ ಸಂಸ್ಕೃತಿ. ಅವೇನು ಮಾತ ತೂನಗ ನಮ್ಮನ ಹಿರಿಯರ್ನಗುಲು ಬದುಕುದಿನ ವೈಜ್ಞಾನಿಕವಾಯಿನಂಚಿನ ಬದುಕು. ಆ ವೈಜ್ಞಾನಿಕವಾಯಿನ ಬದುಕು ನಮ್ಮ ಕುಡೋರ ದಿರ್ತಬತ್ತು ನಂಚಿನ ಕೆಲಸನ ಮಲ್ಪುಗ. ಇನಿ ಬಟೆಂಡ ಬನ್ಪುನಂಚಿನ ಜಿಲ್ಲೆ ಉಂಡು ಪಂಜಾಬುಡು. ಒಂಜಿ ಗ್ರೀನ್ ರೆವಲ್ಯೂಷನ್, ಇಡೀ ಕೃಷಿ ಕ್ರಾಂತಿ, ಹಸಿರು ಕ್ರಾಂತಿಯನ್ನು ಮಲ್ತದು ಇಡೀ ದೇಶಡು ಬಾರಿ ಮಲ್ಲ ಮಟ್ಟಡು ಗೋಧಿ ಬುಳೆದಿನ ಪ್ರದೇಶ ಕೇಳಿದಂಡ ಪಂಜಾಬ್ದ ಬಟೆಂಡ ಬಾರಿ ಮಲ್ಲ ಮಟ್ಟಡು. ಐಕೆ ರಾಸಾಯನಿಕ ಗೊಬ್ಬರವನ್ನು ಪಾಡಿಯರು. ರಾಸಾಯನಿಕ ಗೊಬ್ಬರ ಕೆಮಿಕಲ್ ಪಾಡ್ದ ಬುಲೈನಿ ಪರಿಣಾಮವಾದ ಬಟೆಂಡದ ಒಂಜೊಂಜಿ ಇಲ್ಲಡಿ ಇನಿ ಮೂಜಿ ಮೂಜಿ ಜನ ಕ್ಯಾನ್ಸರ್ ಪೇಷಂಟ್ ನಗುಲು. ಒಂಜೊಂಜಿ ಇಲ್ಲಡಿ ಮೂಜಿ ಮೂಜಿ ಜನ ಕ್ಯಾನ್ಸರ್ ಪೇಷಂಟ್ ನಗುಲು. ದಯಕೇಣದಾಂಡ ಕಂಡೋಗು ನಿಗುಲು ಯೂರಿಯಾ ಪಾಸ್ಪೇಟ್ ಬಾರ್ದ ಐತ ಅವಲಿಪ್ಪುನಂಚಿನ ನಕ್ಕುರು ಜಲ್ಲಂಟೆ ನರ್ತಿನ ಕೆರಿಯರು. ಆ ವಿಷ ಇನಿ ನಮನ ಬಂಜುದಲೆ ಬತ್ತದು ನಮನ ಕೆರೊಂದುಂಡು. ಅಂಚಾದ ನಮನ ಕಂಡೋಗು ಆಕಿದ ಗೊಬ್ಬರ ಬೂರ್ಜಿ. ದಯಕೇಣದಾಂಡ ಕಿದೆಟ್ ಕೈ ಕೆಂಜಿಲಿಜ್ಜ. ಎಂಕಲ್ನಾಲ್ ಒಂಜಿ ವೆಟರ್ನರಿ ಡಾಕ್ಟರ್ ಯಾರು ಬನ್ಪೇರು ಯಾನ ಮಾರ ಒಂದು ಪಶು ವೈದ್ಯ ಶಾಲೆ ಅಂದು ಓಪನ್ ಮಲ್ದಿರಿ, ಇದ ಮುಟ್ಟ ಒಂಜಿ ಪಶು ವೈದ್ಯಜಿ ಖಾಲಿ ನಾಯಿಲೆ ಬರೊಂದಿಲ್ಲ ಅಂದು. ಮಲ ಮಲ್ಲ ನಾಯಿಲು ನಾಯಿಲು ಮೊಗಲಿನ ಹೋಯ್ತಾವ ಅರ್ಪನಿಗೆ ನಾಯಿಲು ಕಾಂಡಲಕ್ಕದು ಮೊಗಲಿನ ತಿರ್ಗಾರಲೆ ತೋಪುನು ಕಾಂಡ ಹೋಯ್ತಂದು. ಯಾಂಗೆಂಡು ಒಂದಿನೇ ಒಂದು ಪೊರ್ಲುಗು ಪೊರ್ಲುಗುಂದೊಂಜಿ ಪೆತ್ತದಾಂಕರ ದಾನೆ ಬಲ್ಲಿ ನಮ್ಮ ಪುಂಗನೂರು ತಳಿತ ಪೆತ್ತಲು ಮಾತ ಬರ್ಪ ಒಂಜಾರು ಲಕ್ಷ ಇಲ್ಲದಲ್ಲ ತಾಂಕೋಲಿ ನಮ್ಮ ಅವೇನು ತಾಂಕುಜ. ಯಾನ ನಾಯಿದ ವಿರೋಧಿ ಹತ್ತು ಆಂಡ ಪ್ರತಿ ಕಡೆಟ್ಲ ದೈವದ ಮನೆ ಇನಿ ದೆವ್ವದ ಮನೆ ಆತನ ದಯಕೆಂಡ ಅವ್ಲು ಏರ್ಲ ಒಕ್ಕೇಲಿಜ್ಜೇರು ಮಲಮಲ್ಲ ಇಲ್ಲಿ ಮಲಮಲ್ಲ ಮುಗ ಮೂರ್ತಿಲು. ಆಂಡ ಪಿದೈಡ್ ಏರ ತಿಂಗೊಲ್ದ ಸಂಕ್ರಾಂತಿಗೆ ಪೂ ನೀರು ದಿವರ ಕುಟುಂಬದ ಜನ ಇಜ್ಜಿ ನಮ್ಮ ಜನ ನೇಮಕ ಮಲ್ತೊಂದುಲ್ಲ. ನಮನ ದೈವಗೂ ನಮನ ಕೈ ಹಿಡಿದು ಒಂಜಿ ನೀರ್ ದೀಪನ ಆ ಯೋಗ್ಯತೆ ಎಲ್ಲ ಕೆಲವು ಇಲ್ಲಾಡ್ದ ಅಂತೆ ಪೋತನು. ಒಂದು ನಮ್ಮ ಬಾರಿ ದುಃಖದ ವಿಚಾರ. ದಾಯಕೇಣದಾಂಡ ಆ ದೈವ ದೇವರೆಗಳ ನಮ್ಮ ಪ್ರತಿಯೊಂಜ ದುಡ್ಡು ಮಲ್ಪೋಲಿ ಪನ್ಪುನ ಚಿತ್ನ ಒಂಜಿ ವಸ್ತು ಒಂಜಿ ಒಂಜಿ ಮನಸ್ಥಿತಿಗೆ ನಮ್ಮ ಮೈದ ಜೋಕುಲೇನೆ ಎಲ್ಲಿಡು ನಮಕ್ ಮೀಪಾವರೆಂದಾಂಡ ದುಡ್ಡು ಕೊಡುದು ಇನಿ ಜನ ತಿಕ್ಕೊಂಡು ಅಜ್ಜಾಡ್ಲಿ ಇಜ್ಜೇರು. ಜೋಕುಲೇನೆ ಗೊಬ್ಬವರೆಂದಾಂಡ ಪ್ಲೇ ಸ್ಕೂಲ್ ಜನ ತಿಕ್ಕೊಂಡು ಐಕ್ಲ ದುಡ್ಡು ಕೊರ್ನುದಾಂಡ ಜನ ತಿಕ್ಕೊಂಡು. ಅವೇ ಜೋಕುಲೇನೆ ಪ್ಲೇ ಸ್ಕೂಲು ಬಾರ್ದು ಮಲ್ಲ ಮಲ್ತದೆ ಕಡೆ ಕಾನಾಗ ಆ ಜೋಕುಲು ನಮನ್ಕೊನೋದು ಅನಾಥಾಶ್ರಮ ವೃದ್ಧಾಶ್ರಮವು ಪಾಡುವ. ದಯಕೇಣದಾಂಡ ನಿಗುಲು ಎಂಕಲಿಗೆ ಸಮಯ ಕೊರ್ಪುನ ಕಾಲೋಡು ದುಡ್ಡು ಒಂದೇನು ಮಾತ ಮಲ್ತೊಂದು ಪಾಯರಿ, ಇನಿ ಎಂಕುಲು ಸಮಯ ಕೊರ್ಪುನ ಕಾಲೋಡು ಎಂಕುಲು ಒಂದೇನು ದುಡ್ಡು ಮಲ್ತೊಂದು ಪೋಪ ಅಂದು ಪನ್ಪುನ ಚಿತ್ತ ಮನಸಿಕತೆಗೆ ಆ ನಮನ ಮಾತ ಒಂಜಿ ಇಡೀ ಜನಾಂಗ ಇಡೀ ಒಂಜಿ ಜನ್ರೇಷನ್ ಬತ್ತದಂತುಂಡು. ಒಂಜಿ ಊರುಡು ಇನಿ ಎಂಕಲ್ ನಂಚಿತ್ನ ಉಡುಪಿದಂಚಿತ್ನ ಒಂಜಿ ಊರುಡು ಮುಪ್ಪ ಮುಪ್ಪತ್ತೈನು ವೃದ್ಧಾಶ್ರಮಲು ಉಲ್ಲಾಪಣದ ಅಣ್ಣ ನಮ್ಮ ಯೋಚನೆ ಮಲ್ಪೊಡು ಸಮಾಜ ವಂಚಿಗೆ ಪೋಂದುಂಡು. ಒಂಜಿ ವೃದ್ಧಾಶ್ರಮ ಬೊಕ್ಕ ಗೋಶಾಲೆ ಒಂದು ಮಾತ ಎಡ್ಡ ಸಮಾಜದ ಲಕ್ಷಣ ಹತ್ತು ಪನ್ಪುನಂಚಿತ್ನ ಪಾತಿರಣ ಪನ್ಪೆರಿ. ತುಳುನಾಡು ಆಂಡಲ ನಮ್ಮನ ಹಿರಿಯರು ಎಕಡ ನಮ್ಮ ಬಾರಿ ಪೊರ್ಲುಡಾಗ್ಲೆ ಮಾತ ಗೌರವನು ಕೊರಿಯ ದಾಯಕೇಣದಾಂಡ ಅವು ಮಾತ ಪರ ಬೇರು. ಆ ಪರ ಬೇರದ ಆಧಾರಡು ನಮ್ಮನ ಪೊಸ ಚಿಗುರುಲು ಮಾತ ಲಕುದುಂತೊಡು ಆ ಒಂಜಿ ಕೆಲಸಗೂ ನಮ್ಮ ಮಾತ ಪ್ರಯತ್ನ ಮಲ್ಪುಗ ಪನ್ಪುನಂಚಿತ್ನ ಪಾತ್ರನು ಪನೊಂದು. ಇನಿ ಜಾಗತೀಕರಣದ ಪ್ರಭಾವಡು ನಮ್ಮನ ಸಂಸ್ಕೃತಿ ನಾಶ ಒಂದುಂಡು. ಆ ಸಂಸ್ಕೃತಿನ ಒರಿಪುನಂಚಿತ್ನ ಕೆಲಸನು ಗುಜರಾತದಂಚಿತ್ನ ಊರುಡು ನಿಗುಲು ಮಾತ ಮಲ್ತೊಂದುಲ್ಲರು. ನಿಗಲಿಗ ಆ ತುಳುನಾಡದ ಮಾತ ಸತ್ಯಲ್ನ ಆ ಒಂಜಿ ಪೂರ್ಣಾಶೀರ್ವಾದ ಇಪ್ಪಡ ಪನ್ಪುನ ಪಾತ್ರನು ಪನೊಂದು ಎನ್ನ ಪಾತ್ರನು ಮುಗಿತೊಂದುಲ್ಲ. ಭಾರತ್ ಮಾತಾ ಕಿ ಜೈ.